Welcome to Kitchen Diaries. ಇವತ್ತು ಕಿಚನ್ ಡೈರಿಲಿ ಒಂದು ಫಲೂಡಾ ಮಿಕ್ಸ್ ರೆಸಿಪಿನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಾನು ಮಾಡಿರೋದು ಇವತ್ತು ಪಿಸ್ತಾ ಫ್ಲೇವರ್ ಮಾಡಿದ್ದೀನಿ. ಇದರಲ್ಲಿ ಸುಮಾರು ಫ್ಲೇವರ್ಗಳು ಸಿಗುತ್ತೆ. ಇದರಲ್ಲಿ apple custard, raspberry custard, chocolate flavour ಮತ್ತು ಪೈನಾಪಲ್ ಫ್ಲೇವರು, ಸುಮಾರು ವೆರೈಟಿ, ಹೀಗೆ ಸುಮಾರು ವೆರೈಟಿ ನಿಮಗೆ ಫ್ಲೇವರ್ಸ್ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ತಂದು ಮಾಡ್ಕೋಬೋದು. ಅದು ಹೇಗೆ ಮಾಡೋದಂತ ಈಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇವತ್ತು ನಾನು ಈ ಥರ ಒಂದು ಫಲೂಡಾ ಮಿಕ್ಸ್ ಅಂತ ಒಂದು ತೊಗೊಂಡಿದ್ದೀನಿ. ನಾನು ಯಾವ ಬ್ರ್ಯಾಂಡನ್ನು ಪ್ರಮೋಟ್ ಮಾಡ್ತಾ ಇಲ್ಲ, ಜಸ್ಟ್ ನಾನು ಮಾಡೋ ರೆಸಿಪಿನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಸುಮಾರು ವೆರೈಟಿಗಳು ಸಿಗುತ್ತೆ, ಫ್ಲೇವರ್ಗಳು. ನಾನು ಇವತ್ತು ತೊಗೊಂಡಿರೋದು ಪಿಸ್ತಾ ಫ್ಲೇವರ್ನ ತೊಗೊಂಡಿದ್ದೀನಿ. ಅದು ಹೇಗೆ ಮಾಡೋದಂತ ಕವರ್ ಮೇಲೇ ನೀಟಾಗಿ ಕೊಟ್ಟಿರ್ತಾರೆ. ಒಂದ್ಸಲ ನೀವು ಓದಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಹೇಗೆ ಮಾಡೋದಂತ. ಆದರೂ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟ್ ಆಗಿರುತ್ತೆ ನೋಡಿರಿ. ಅದ್ರ ಒಳಗಡೆ ಇದ್ದಿದ್ದ ಇಂಗ್ರೀಡಿಯೆಂಟ್ಸು ಹೀಗಿರುತ್ತೆ. ಇದನ್ನು ನಾನು ಇಲ್ಲಿ ಒಂದು ಗಾಜಿನ ಬೌಲ್ ತೊಗೊಂಡಿದ್ದೀನಿ. ಮೊದಲಿಗೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡಿದ್ದೀನಿ ಪೂರ್ತಿನೂ. ನಾನಿವತ್ತು ತಗೊಂಡಿರೋದು ಪಿಸ್ತಾ ಫ್ಲೇವರ್ ಆಗಿರೋದ್ರಿಂದ ಅವರು ಪಿಸ್ತಾ ಫ್ಲೇವರ್ದು ಏನೋ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ. ಜೊತೆಗೆ ಚಿಯಾ ಸೀಡ್ಸನ್ನು ಹಾಕಿರ್ತಾರೆ, ಜೊತೆಗೆ ಸಾವಿಗೆನೂ ಸ್ವಲ್ಪ ಹಾಕಿರ್ತಾರೆ. ಇಷ್ಟನ್ನು ಇರುತ್ತೆ ಇದರಲ್ಲಿ. ಮತ್ತು ಸ್ವಲ್ಪ ಶುಗರ್ ಕಂಟೆಂಟು ಇರುತ್ತೆ ಅನಿಸುತ್ತೆ. ಈಗ ಇದನ್ನು ಇಷ್ಟನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 200 ಮಿಲಿ ಅಷ್ಟು ನೀರನ್ನು ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಇದನ್ನೇ ನೀಟಾಗಿ ಒಂದು 5 ನಿಮಿಷ ಹಾಗೆಯೇ ಇದರಲ್ಲಿ ನೆನೆಸೋಣ ನಾವು. ನೋಡಿ, ಈಗ ಒಂದು 5 ನಿಮಿಷ ಇದು ನೆನೀಲಿ. ಇಷ್ಟೊತ್ತಿಗೆ ನಾವು ಇನ್ನೊಂದನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಾನು ಇಲ್ಲಿ 1 ಲೀಟ್ರಷ್ಟು ಫುಲ್ ಫ್ಯಾಟ್ ಮಿಲ್ಕನ್ನ ತೊಗೊಂಡಿದ್ದೀನಿ. ಅದನ್ನು ಈ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಫುಲ್ 1 ಲೀಟರ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫುಲ್ ಫ್ಯಾಟ್ ಮಿಲ್ಕ್ ತೊಗೊಂಡ್ರೇ ಇದು ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಇದನ್ನೇ ಆದಷ್ಟು ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ನೋಡಿ, 1 ಲೀಟ್ರಷ್ಟು ಮಿಲ್ಕನ್ನು ಹಾಲನ್ನ ಈ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕುದಿಸ್ಕೊಳ್ಳೋಣ ನಾವು ಸ್ಟವ್ ಮೇಲೆ. ಈಗ ನೋಡಿ, ನಾನು ಸ್ಟವ್ ಮೇಲೆ ಹಾಲನ್ನು ಕುದಿಸ್ಕೊಳ್ಳೋಕೆ ಇಟ್ಟಿದ್ದೀನಿ. ಇದು ಒಂದು ಸಲ ಕುದಿಯೋದಕ್ಕೆ ಶುರು ಆಗಬೇಕು. ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ನೋಡಿ, ಈಗ ಹಾಲು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಸ್ಟವ್ ಫ್ಲೇಮನ್ನ ನಾವು ಪೂರ್ತಿ ಕಡಿಮೆ ಮಾಡಿಬಿಡ್ಬೇಕು. ಮತ್ತು ಇಲ್ಲಿ ನಾವು ತೆಗೆದಿಟ್ಕೊಂಡಿರ್ತೀವಲ್ಲ ನೀರಲ್ಲಿ ಹಾಕಿ ಅದನ್ನು ಒಂದ್ಸಲ ನೀಟಾಗಿ ಹೀಗೆ ಸ್ಪೂನಿಂದ ಮಿಕ್ಸ್ ಮಾಡಿ ಇದಕ್ಕೆ ನಿಧಾನವಾಗಿ ಸೇರಿಸ್ಕೋಬೇಕಾಗತ್ತೆ. ನೋಡಿ, ನಿಧಾನವಾಗಿ ಸೇರಿಸ್ಕೊಂಡು ಈಗ ಸೌಟಿಂದ ಈ ನಾವು ಹಾಕಿರ್ತೀವಲ್ಲ, ಹಾಕಿರೋ ಸಾವಿಗೆ ಬೇಯೋವರೆಗೂ ನಿಧಾನವಾಗಿ ಹೀಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಇಲ್ಲಾಂದರೆ ಕೆಳಗಡೆ ತಳ ಹಿಡ್ಕೊಳ್ಳುತ್ತೆ. ಹಾಗಾಗಿ ನಿಧಾನವಾಗಿ ಲೋ ಫ್ಲೇಮಲ್ಲಿ ಇದನ್ನು ಒಂದು 10ರಿಂದ 15 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ನಿಮ್ಗೇನಾದರೂ ಸಕ್ಕರೆ ಕಡಿಮೆ ಅಂತ ಅನಿಸಿದ್ರೆ ಇನ್ನೊಂದು 2-3 ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ಇವರು ಕರೆಕ್ಟಾಗಿ ಕೊಟ್ಟಿರ್ತಾರೆ, ಆಲ್ರೆಡಿ ಕರೆಕ್ಟಾಗೇ ಇರುತ್ತೆ ಕವರಲ್ಲಿ. ನಿಮ್ಗೇನಾದರೂ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೊಂದು 2-3 ಸ್ಪೂನಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಈಗ ಇದನ್ನು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಒಂದು 10ರಿಂದ 15 ನಿಮಿಷ ಆಗಿದೆ. ನಾವು ಚೆಕ್ ಮಾಡ್ಕೋಬೇಕಾಗತ್ತೆ ಸಾವಿಗೆ ಬೆಂದಿದೆಯಾ ಇಲ್ವಾ ಅಂತ. ಹಾಗೆ ಥಿಕ್ನೆಸ್ ಕೂಡ ನೀವು ನಿಮ್ಮ ಇಷ್ಟಕ್ಕೆ ತಕ್ಕಂಗೆ ಗಟ್ಟಿ ಬೇಕಾದರೂ ಮಾಡ್ಕೋಬೋದು, ಅಥವಾ ಹಾಗೇನು ಪಾಯಸ ಥರನೂ ಮಾಡ್ಕೋಬೋದು, ಇದನ್ನು ಜ್ಯೂಸ್ ಥರನೂ ಮಾಡ್ಕೋಬೋದು. ನಿಮ್ಗೆ ಹೇಗೆ ಬೇಕೋ ಹಾಗೆ ಇದನ್ನು ಸರ್ವ್ ಮಾಡ್ಕೋಬೋದು. ಈಗ ನೋಡಿ, ಸೌಟಲ್ಲಿ ಸಾವಿಗೆನ ತೆಗೆದು ಹೀಗೆ ಕೈಯಿಂದ ಪ್ರೆಸ್ ಮಾಡಿ ನೋಡಬೇಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಸ್ಟವ್ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಪೂರ್ತಿ ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಬಿಡಬೇಕಾಗತ್ತೆ ಇದನ್ನು. ಈಗ ಇದನ್ನು ಸ್ಟವ್ ಫ್ಲೇಮ್ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಡೋಣ ಇದನ್ನು.
ನೋಡಿ, ಈಗ ಪೂರ್ತಿ ತಣ್ಣಗಾಗಿದೆ. ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ನಾನು ಫ್ರಿಜ್ಜಲ್ಲಿ ಒಂದು 30 ನಿಮಿಷದಿಂದ 1 ಅವರ್ವರೆಗೂ ಇಟ್ಕೋಬೋದು. ಈಗ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರಿಜ್ಜಲ್ಲಿಟ್ಟು ಆಮೇಲೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ.
ನೋಡಿ, ಇದನ್ನು ನಾನು ಹಾಫ್ ಆನ್ ಅವರು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಸರ್ವ್ ಮಾಡ್ಕೋಬೋದು. ತುಂಬಾ ಟೇಸ್ಟ್ ಆಗಿದೆ. ತಣ್ಣಗೆ ಚಿಲ್ಲನಂತ ನಿಮ್ಗೆ ಹೇಗೆ ಬೇಕೋ ಹಾಗೆ ಇದನ್ನು ಸರ್ವ್ ಮಾಡ್ಕೋಬೋದು. ಬಿಸಿಯಾಗೂ ಮಾಡ್ಕೋಬೋದು ಅಥವಾ ಫ್ರಿಜ್ಜಲ್ಲಿಟ್ಟು ತಣ್ಣಗೂ ಸರ್ವ್ ಮಾಡ್ಬೋದು. ತುಂಬಾ ಟೇಸ್ಟ್ ಆಗಿದೆ. ಇವತ್ತಿನ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ.